ಕಂಪ್ಲೀಟ್ ಉತ್ತರ ಕನ್ನಡ ಸ್ಟಾಫ್ ಅಲ್ಲಿಗೆ ಬನ್ನಿ. ಸೆಕ್ಟರ್ ಇ ಮತ್ತೆ F. Mukund V Nayak, Chitakula PS.
ಹೌದು, ಎಂಟಾಯ್ತು, ಎಂಟು ಎಂಟು ಬರುತ್ತೆ ಉತ್ತರ ಕನ್ನಡ, ಕಾರವಾರ. ಇದು ಪ್ರಧಾನಿ ನರೇಂದ್ರ ಮೋದಿ ಅವರ ಉಡುಪಿ ಶ್ರೀಕೃಷ್ಣ ಮಠ ಭೇಟಿಗೆ ವಿಶೇಷ ತಯಾರಿಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅದರಲ್ಲೂ ಬಹಳ ದೊಡ್ಡ ಅನ್ನುವಂಥದ್ದು ಬಹಳ ದೊಡ್ಡ ಸವಾಲಾಗಿರುತ್ತೆ. ಅಲ್ಲಿಯೂ ಕೂಡ ವಿಶೇಷವಾಗಿ ಪೊಲೀಸರನ್ನ ನಿಯೋಜಿಸ್ತಾರೆ.
ಅದೊಂದು ಇವು DVG ಅವ್ರು ಏನ್ ಗೊತ್ತಾ, ಇರುವ ಭಾಗ್ಯವನ್ನು ಎರೆದು ಬರುವುದೊಂದೊಂದೊಂದು ಆಗ್ತಲ್ಲ.
Ramesh Lambani, Karwar rural police station. Anura
Sir ನಮಸ್ತೆ ಸರ್, ಸತೀಶ್ ಮಾತಾಡ್ತೀನಿ.
Officers, attention. Briefing party, stand at ease.
Jayanagar PS Shivamogga. Raghavendra, Shivamogga rural PS. Pradeep Umesh Nayak, Chitradurga Chitakula PS. Abhijit RL, Chitakula PS. Sachin Jadhav, Chitakula PS. ನೋಡಿ, ಈಗ ಹೇಳ್ತಿರೋದೆಲ್ಲ ಸೆಕ್ಟರ್ 3 ಬರ್ಬೇಕು ಬೇಗ. ಸೆಕ್ಟರ್ 2 E and F ನಲ್ಲಿ ಕಂಪ್ಲೀಟ್ ಉತ್ತರ ಕನ್ನಡ ಸ್ಟಾಫ್ ಇದ್ದೀರಾ ನೋಡಿ, ಅಲ್ಲಲ್ಲಿ ಕುತ್ಕೊಳ್ಳಿ. ನಿಮ್ದು ಡ್ಯೂಟಿ ಎಲ್ಲಿದೆ ಅಂತ ಅಲ್ಲೇ ತಗೊಂಡ್ಬರ್ತೀವಿ, ಅಲ್ಲಲ್ಲಿ ಕುತ್ಕೊಳ್ಳಿ. ಸೆಕ್ಟರ್ ಇ 2ರಲ್ಲಿ ಇ ಅಂಡ್ ಎಫ್ ಅಲ್ಲಿ ಉತ್ತರ ಕನ್ನಡ ಹೋಗಿ. ಸೆಕ್ಟರ್ ಇ ಬನ್ನಿ. ಸೆಕ್ಟರ್ ಇ ಅಂಡ್ ಎಫ್ ಎಲ್ಲ ಸ್ಟಾಫ್ಗಳಿದ್ದಾರೆ, ಬರ್ಬೇಕು ನೋಡಿ. ಸೆಕ್ಟರ್ 1 ನಲ್ಲಿ ಶಿವಮೊಗ್ಗದವ್ರು ಇದ್ದೀರಾ. Sector 2 A B C D.
ಅದಕ್ಕೆಲ್ಲ ಅಡಿಪಾಯ ಅವನ್ ಚೆನ್ನಾಗಿ
ಜಸ್ಟ್ ಓಪನಿಂಗ್ ಮಾತ್ರ, ಒಂದೇ ಸೆಕೆಂಡ್.
ಕಸ್ತೂರಿ ಮೃಗ ಸ್ಮೆಲ್ ಹೊಡಿತಂತ ಇಡೀ ಕಾಡು ತುಂಬ ಸುತ್ತಾಡದಂತ ಪರಿಮಳ ಪರಿಮಳ ಅಂತೇಳಿ ಇದು ಹಂಗಾಯ್ತು.
ಹಾಗೆ
ಈ ಬರೋವೆಲ್ಲ.
ಮಲ್ಪಡು
Premanand Nayak Ankola PS, Shrimati Pramila Jayanagar PS Shivamogga, Preethi KN Udupi town police station, Mahadev Pratap Kumar Karwar town police station, Harish Kaddekar Karwar police station, Arjun Karwar town police station, Suresh Ramanagara police station Uttara Kannada, Shrimati Geetha women PS Shivamogga, Prakash Karwar.
Hello,
Sector 1 ಬಂದ್ರ ನೋಡಿ, ಶಿವಮೊಗ್ಗ ಬರ್ತಾ ಇದೆ ನೋಡಿ, ಬೇಗ ಬನ್ನಿ. ಸೆಕ್ಟರ್ 1 ಬನ್ನಿ.
ಮಿಷನ್ ಕಾಂಪೌಂಡ್. ಹಾಂ, ಹೇಳಿ ಸರ್. ಅದು ಪೊಲೀಸ್ ಡ್ಯೂಟಿ ಇದು ಮಾಡುವಂಥದ್ದು, ಬ್ರೀಫಿಂಗ್ ಇದೆ. ಹೌದೌದು, ಬ್ರೀಫಿಂಗಿಗೆ ಬಂದೆ. ಹೇಳಿ ಸರ್.
ಬನ್ನಿ. ಚಿಕ್ಕಮಂಗ್ಳೂರಿಂದ ಯಾರು ಬಂದಿದ್ದಾರೆ? ಎಂಟೈರು ಸೆಕ್ಟರ್ 2 A B C D ಇದ್ದೀರಾ, ಬನ್ನಿ. ಸೆಕ್ಟರ್ ಎ ಎರಡನೇ ಸೆಕ್ಟರ್ 2ರಲ್ಲಿ A B C D ಇದ್ದೀರಾ. ಸೆಕ್ಟರ್ 1 ಅಲ್ಲಿ ಶಿವಮೊಗ್ಗ ಸ್ಟಾಫ್ ಇದೆ.